ಸ್ನೇಹಿತರೆ, ಕೆಲವರು ಮಾಂಸ ತಿನ್ನಲ್ಲ, ಮತ್ತೆ ಕೆಲವರು ಮಾಂಸ ತಿಂತಾರೆ. ಸಸ್ಯಾಹಾರಿ, ಮಾಂಸಾಹಾರಿ. ಇವರು ಮಾಂಸಾಹಾರಿ ತಿನ್ನುವಂತಹ ಮನೆಗಳಲ್ಲಿ ಈ ವೆಜಿಟೇರಿಯನ್ ಹೋಗೋದಿಲ್ಲ, ಅವ್ರ ಜೊತೆ ಹೆಚ್ಚು ಕಡಿಮೆ ಮಾತಾಡೋದು ಇಲ್ಲ. ಕೆಲವರು ಇದನ್ನೆಲ್ಲ ಮಾಡ್ತಾರೆ. ಅದೇ ಏನಾದರೂ ಅವ್ರ ಆಸ್ಪತ್ರೆಗೆ ಹೋದಾಗ ಬ್ಲಡ್ ಕೊಡ್ಬೇಕಾದ್ರೆ ಇದನ್ನ ಯಾರು ಕೇಳೋದಿಲ್ಲ, ಅವನ್ ಮಾಂಸ ತಿಂತಾನ ಇಲ್ವಾ ಏನು ಅಂತ. ಕಿಡ್ನಿ ದಾನ ಮಾಡ್ತಾರೆ, ಬ್ಲಡ್ ಕೊಡ್ತಾರೆ, ದೇಹದ ಎಲ್ಲ ಅವಯವಗಳನ್ನು ಕೊಡ್ತಾರೆ, ಅದನ್ನು ಮಾತ್ರ ಹಾಕಿಸ್ಕೊಳ್ತಾರೆ. ಅದು ಬಹಳ ಬಹಳ ಮುಖ್ಯ. ಅವಾಗ ವೆಜಿಟೇರಿಯನ್ ನಾನ್ ವೆಜ್ ಅನ್ನೋದು ಬರಲ್ಲ. ಆದರೆ ನೈಜವಾಗಿದ್ದಾಗ ಬರ್ತದೆ. ಯಾಕೆ ಹೀಗೆ ಅಂತಂದ್ರೆ, ಜೀವನದ ಮೌಲ್ಯ, ಈ ಎಲ್ಲ ಶಾಸ್ತ್ರ ಸಂಪ್ರದಾಯಗಳಿಗಿಂತ ಜೀವನದ ಮೌಲ್ಯಗಳು ಬಹಳ ಬಹಳ ಮುಖ್ಯ. ಅದು ನಮ್ಮ ಬುಡಕ್ಕೆ ಬಂದಾಗ ಇದೆಲ್ಲ ಮರ್ತೋಗ್ಬಿಡುತ್ತೆ. ಸೊ ಆದ್ರಿಂದ ವಿಚಾರವಂತರು, ಪ್ರಜ್ಞಾವಂತರು ಪ್ರತಿಯೊಬ್ಬರು ಇದನ್ನ ಗಮನಿಸ್ತಾರೆ. ಇವರು ಇದಕ್ಕೆ ಹೆಚ್ಚಿನ ಆದ್ಯತೆ, ಮಾನ್ಯತೆಯನ್ನು ನೀಡೋದಿಲ್ಲ.